ಮೇಕೆ ಕಳ್ಳರ ಬಂಧನ. 12 ಗಂಟೆಯಲ್ಲಿ ಪ್ರಕರಣ ಭೇದಿಸಿದ ಪೊಲೀಸರು. ಬಂಧಿತರಿಂದ ಎರಡು ಮೇಕೆ, ಕೃತ್ಯಕ್ಕೆ ಬಳಸಿದ ಆಟೋ ವಶಕ್ಕೆ. ಆರೋಪಿಗಳಿಂದ ಸುಮಾರು 2,20,000 ಮೌಲ್ಯದ ವಸ್ತುಗಳು ಜಪ್ತಿ. ಭಾಲ್ಕಿ ನಿವಾಸಿಗಳಾದ ಅಜಯ್, ಕೃಷ್ಣ ಎಂಬಿಬ್ಬರು ಆರೋಪಿಗಳ ಬಂಧನ. ಮೇಕೆ ಕದ್ದು ಆಟೋದಲ್ಲಿ ಮಾರಾಟಕ್ಕೆ ಕೊಂಡೊಯ್ಯುವ ವೇಳೆ ಸಿಕ್ಕಿಬಿದ್ದ ಖದೀಮರು. ಭಾಲ್ಕಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಕಳ್ಳತನ ಪ್ರಕರಣ. ಭಾಲ್ಕಿ ತಾಲೂಕಿನ ಆನಂದವಾಡಿ ಗ್ರಾಮದ ಮಹಾದೇವ್ ಬರ್ಮಾ ಎಂಬುವವರ ಮನೆಯಲ್ಲಿ ಕಳ್ಳತನ ನಡೆದಿದ್ದು, ಸಿಪಿಐ ಹನುಮರೆಡ್ಡಪ್ಪ ನೇತೃತ್ವದಲ್ಲಿ ಪೊಲೀಸ್ ಕಾರ್ಯಾಚರಣೆ. ಕಳ್ಳತನ ಪ್ರಕರಣ ಭೇದಿಸಿದ ಪೊಲೀಸ್ ಸಿಬ್ಬಂದಿಗಳಿಗೆ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟಿರವರು ಶ್ಲಾಘನೆ.
ನಿಮ್ಮ ಹೆಸರು? ನಿಮ್ಮ ಹೆಸರು? ವಯಸ್ಸು? ಯಾವ ಊರು? ಇದು ಆರೋಪಿಗಳು ಆನಂದವಾಡಿಯಿಂದ ಆಟೋ ತಗೊಂಡು ಬರ್ತಾ ಇದ್ರು. ಅದು ಪಂಚರ್ ಅಂತ ಕರ್ದೆವು. ಪಂಚರ್ ಅಂತ ಸಹಕಾರ ಮಾಡ್ತಾರಲ್ಲ?
ಹಾಂ ಸರ್.
ನಿಮ್ಮ ಹೆಸರು? ತಂದೆ ಹೆಸರು? ಯಾವ ಕಾಸ್ಟ್? ಏಜು? ಯಾವ ಊರು?
ಆನಂದ.
ಇವರಿಬ್ಬರು ಆಡು ಕಳವು ಮಾಡ್ಕೊಂಡು ಹೋಗ್ತಾ ಇದ್ರು ಅದೇ ಆಟೋದಾಗ.
ಹಾಂ.
ಮತ್ತು ನಾವು ನಿಮ್ಗೆ ಪಂಚರ್ ಅಂತ ಹೇಳಿ ನಾವು ಸಹಕಾರ ಮಾಡ್ಬೇಕಂತ ಕರ್ದೆವು. ಸಹಕಾರ ಮಾಡೋದಲ್ಲ?
तुमचं नाव काय रे?
ಕೃಷ್ಣ.
तुमचं? कोणचं गाव? काय करला तो तुम्ही? काय करल तो?
ಪಹಲೆ ಆಟೋ ಚಾಲೋ.
ऑटोमध्ये काय घेऊन चालल तो?
बकरं.
बकरं. कुठं चोरी करून?
मैलारला.
कसं कसं करून घेऊन आलो?
मी ऑटो घेऊन आलो घरातला.
हां.
आणि ऑटोमध्ये घातला.
हां, दोन्ही घेऊन चालत तो.
चालू.
पोलीसवाले धरले?
नाही ते.